ಇನ್ನೊಂದೇನೋ ತೋರಿಸ್ಬೇಕಿರಿ ಒಂದು ನಿಮಿಷ. ಖುಷ್, ಎಷ್ಟು ದಿನ ಆಯ್ತು ಬೇಡ ಬೇಡಿ?
Once in a while it is okay.
ತಿನ್ಬಾರ್ದಪ್ಪು, ಎಲ್ಲ ಒಳ್ಳೇದಲ್ಲ ಇದು. Hi everyone, welcome back to the new vlog. ಏನು ಗೊತ್ತಾ, ಇವತ್ತು ತುಂಬಾ ಕೆಲಸ ಹೆಂಗಾಗ್ತಿದೆ ಅಂದರೆ ಹೆಡೆಕ್ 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 ಆಗ್ತಿದೆ ಇವತ್ತು ಕೆಲಸ. ಯಾಕಂದರೆ ಬೆಳಗ್ಗೆ ನಿನ್ನೆ ಶೂ ವಾಶ್ ಮಾಡಿಟ್ಟಿದ್ದೆ ಮಕ್ಕಳದು, ಶೂ ಒಣ ಒಣಗೇ ಇಲ್ಲ. ಬಾಲ್ಕನಿಲಿ ಇಟ್ಟಿಲ್ಲೇ ಗಾಳಿ ಬಿಸಿಲು ಏನು ಹತ್ತಿದ್ರು ಒಣಗೇ ಇಲ್ಲ, ಅವ್ರ ಶೂಸ್ ಒಣಗೋದೇ ಇಲ್ಲ ಬೇಗ. ಅದಕ್ಕೆ ಬೆಳಗ್ಗೆ ಎದ್ದು ನೋಡ್ತೀವಿ ಇನ್ನೂ ಹಸಿ ಇದೆ, ವ್ಯಾನ್ ಬರೋ ಟೈಮ್ ಆಗಿದೆ. ಅದಕ್ಕೆ ಇರಿ ಹೇಳ್ತೀನಿ ಏನು ಮಾಡಿದ್ದೀವಿ ಅಂತ. ಮನೆ ಎಲ್ಲಂದ್ರೆ ಅಲ್ಲಿ ಪೂರ ಕಸ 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 ಆಗಿಬಿಟ್ಟಿದೆ, ಎಲ್ಲ ಮೆಸ್ಸಿ ಮಾಡಿಬಿಟ್ಟು ಹೋಗಿದ್ದಾರೆ ಸ್ಕೂಲಿಗೆ. ಯಾಕಂದರೆ ಇದರಿಂದ ಒಣಗಿಸಿರೋದು ಶೂಸ್ನ ಹೇರ್ ಡ್ರೈಯರಿಂದ ಒಣಗಿಸ್ಕೊಂಡು ಹಾಕ್ಕೊಂಡು ಹೋದರು. ಸ್ಮೆಲ್ ಬರುತ್ತೆ ಅಮ್ಮ ಅಂದರು. ಏನು ಮಾಡೋದು, ಒಣಗೋದೇ ಇಲ್ಲ ಅವು ಎಷ್ಟು ಮಾಡಿದ್ರು. ಸೊ ಬೇರೆ ಆಪ್ಷನ್ ಇಲ್ಲದೇ ಅದೇ ತೊಗೊಂಡು ಹೋಗಿದ್ದಾರೆ. ಹೆಂಗೆಲ್ಲ ಹರಡಿದಾರೆ ಮನೆಯನ್ನೆಲ್ಲ, ಅದನ್ನೇ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಕೆಲಸದ ಆಂಟಿನೂ ಬರಲ್ಲ, ಅವ್ರ ಮನೇಲೇನೋ ಏನೋ ಗೊತ್ತಿಲ್ಲ, ಊರಿಗೆ ಹೋಗಿದ್ದಾರೆ ಅವರು, ಬರಲ್ವಂತೆ ಕೆಲಸದ ಆಂಟಿ. ಸೊ ನಾನು ಮಾಡ್ತಾ ಇದ್ದೀನಿ ಮನೆ ಕೆಲಸ ಎಲ್ಲ. ಈ ಥರ ಹರಡಿಟ್ಟು ಹೋಗಿದ್ದಾರೆ. ಇವಾಗೆಲ್ಲ ಒಂದೊಂದಾಗಿ ಎಲ್ಲ ತೆಗಿತಾ ಬರ್ಬೇಕು ಇವಾಗ. ಇವತ್ತು ಇನ್ನೊಂದು ಏನಂದರೆ ತನುನ್ ಬರ್ಡೇ ಇದೆ ಇವತ್ತು. ಬರ್ಡೇಗೆ ಅವ್ರ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಅವ್ರ ತಮ್ಮ ಬಂದಿದ್ದಾನಂತೆ ಕರಿಯೋಕ್ಕೆ, ಏನೋ ಸರ್ಪ್ರೈಸಾಗಿ ಏನೋ ಮಾಡ್ತಾ ಇದ್ದಾರಂತೆ. ಸೊ ಹೋಗಲಿ, ಅವಳು ಎಂಜಾಯ್ ಮಾಡಲಿ ಅಂತ ಹೇಳ್ತಾ ಅವಳಿಗೂ ವಿಶ್ ಮಾಡಿದೆ ಇವಾಗ ತಾನೇ. ಅವಳು ಹೊರಡ್ತಿ ಹೊರಡ್ತಿದ್ದಾಳೆ ಅವ್ರ ತಮ್ಮನ ಜೊತೆ. ಅದೇ ಆ್ಯಸ್ ಯೂಶ್ವಲ್ ಕೆಲಸ ಮಾಡ್ಕೊಂಡಿರೋದು ನೋಡಿ ಮನೆಯನ್ನೆಲ್ಲ ಮಾಡಿ ಆಮೇಲೆ ಟಿಫನ್ ಮಾಡಬೇಕು. ದೋಸೆ ಮಾಡಿದ್ದೆ. ಇನ್ನೊಂದು ಎಡವಟ್ಟು ಏನಾಯ್ತು ಅಂದರೆ, ಟೈಮ್ ಆಗಿರೋದ್ರಿಂದ ಇವತ್ತು ಅಮ್ಮ ಸೀಜ್ವಾನ್ ಚಟ್ನಿ ಹಾಕ್ಕೊಡು ಡಬ್ಬಿಲಿ, ಒಂದು ಬಾಕ್ಸ್ ಚಿಕ್ಕ ಬಾಕ್ಸಲ್ಲಿ ಅಂತ ಹೇಳಿದ್ದ. ಹಾಕಿಟ್ಟಿದ್ದೀನಿ. ಗಡ್ಬಡಿಯಲ್ಲಿ ನಾನು ಮರ್ತು ಹೋದೆ, ಅವನು ಮರ್ತೋದ. ಸೊ ವ್ಯಾನ್ ಬಂತು ಅಂತ ಹೇಳಿ ಹಾಗೆ ಓಡ್ ಹೋದ. ಬ ಗೊತ್ತಿಲ್ಲ ಏನು ತಿಂತಾನೋ ಅದ್ರ ಜೊತೆ ಅಂತ ನನಗೆ ಟೆನ್ಷನ್ ಆಗ್ತಾಯಿದೆ. ಹೋಗ್ಬೇಕಾ ಸ್ಕೂಲಿಗೆ ಹೋಗಿ ಕೊಟ್ಟು ಬರಲಾ ಅಂತ ಒಂದು ಸರ್ತಿ ಅನ್ಸಿದ್ರೆ, ನೋಡೋಣ ಇದೊಂದು ಸರ್ತಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ತಾಯಿದ್ದೀನಿ.
ಅಮ್ಮ ಇದನ್ನ ಹೇಳೋದು ಇದಿಷ್ಟು ಹೇಳ್ತೀನಿ, ಆಮೇಲೆ ಇದನ್ನೇ ಹೇಳ್ತೇನೆ. ಕೂಜಂತಂ ರಾಮ ರಾಮ ಕೌಸಲ್ಯಾ ಸುತ ವಿಭೋ ಸೀತಾರಾಮ ಜಾನಕಿ ಪ್ರಿಯಕರ ರಾಜಾ ರಾಮ.
ರಾಮನ ಪ್ರಾಣ ಪ್ರತಿಷ್ಠಾಪನೆ ದಿವಸ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಕರೆದಿದ್ರು ಎಲ್ರಿಗೂ ಬನ್ನಿ ಅಂತ ಹೇಳಿ ಹೆಣ್ಮಕ್ಳಿಗೆ. ಹೋಗಿದ್ವಿ, ನಾನು ಹೋಗಿದ್ದೆ, ಅಮ್ಮನೂ ಬಂದಿದ್ಲು. ಅಲ್ಲೇ ಇದೆಲ್ಲ ಹಾಡೆಲ್ಲ ಹಾಡೋದು ಅದೆಲ್ಲ ನಡೀತಾ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಲ್ಲೇ ಎಷ್ಟೊತ್ತು ಕೂತ್ಕೊಂಡಿದ್ದೆ ನಾನು ತುಂಬ ಹೊತ್ತು. ಬರಬೇಕಾದ್ರೆ ಒಂದು ತುಳಸಿ ನಮ್ಮ ಮನೇಲಿ ಒಣಗೋಗಿತ್ತು, ತೋರಿಸಿದ್ದೆ ನಾನು. ತುಳಸಿನ ಸಿಕ್ತು, ತೊಗೊಂಬಂದೆ ಮನೆಗೆ.
ಮನೆಗೆ ಬಂದಮೇಲೆ ಕೆಳಗಡೆ ಅಪಾರ್ಟ್ಮೆಂಟಲ್ಲೂ ಭಜನೆ ಎಲ್ಲ ಇಟ್ಕೊಂಡಿದ್ರು, ಅಲ್ಲೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮನೆಗೆ ಬಂದೆ. ಇದು ರಾತ್ರಿ ತುಳಸಿ ತಂದಮೇಲೆ ಮನೆಯಲ್ಲಿ ನೆಟ್ಟೆ ತುಳಸಿನ, ತುಂಬ ಚೆನ್ನಾಗಿ ಅನ್ನಿಸ್ತು. ಒಳ್ಳೆ ದಿವಸ ತುಳಸಿ ನಮ್ಮ ಮನೆಗೆ ಬಂತು ಅಂತ ಖುಷಿ ಆಯಿತು. ಯಾರೋ ಕೊಟ್ಟಿದ್ರು ಟೆಂಪಲಲ್ಲಿ, ಅಮ್ಮ ಕೊಟ್ಟಿದ್ರು. ಅಮ್ಮ ನನಗೂ ಒಂದು ಕ ಇರಲಿ ಅಂಥೇಳಿ ನನಗೂ ಕೇಳಿ ಇಸ್ಕೊಂಬಂದಿದ್ಲು. ತುಂಬ ಖುಷಿ ಆಯಿತು ತಂದಿದ್ದು. ಸೊ ಅದಕ್ಕೆ ದೀಪ ಹಚ್ಚಿ ಬೆಳಗ್ಗೆ ಪೂಜೆ ಮಾಡಿದೆ ತುಳಸಿಗೆ. ಆಮೇಲೆ ಮನೆ ಮುಂದೆ ಈ ಥರ ಎಲ್ಲ ಅಲಂಕಾರ ಮಾಡಿ ದೀಪನಿಟ್ಟೆ ಮನೆ ಮುಂದೆ. ಆಮೇಲೆ ದೇವರ ಜಗಲಿ ಮೇಲೆ ದೇವ್ರನ್ನೆಲ್ಲ ಕೂಡಿಸಿ ಪೂಜೆ ಮಾಡ್ತೀವಿ, ಜಗಲಿ ಮೇಲೂ ದೀಪನ ಹಚ್ಚಿ ಬೆಳಗ್ದೆ ದೇವರಿಗೆ. ಒಂಥರ ದೀಪಾವಳಿ ಫೀಲಿಂಗ್ ಇತ್ತು ಅವತ್ತು ನಮಗೆಲ್ಲ, ಚೆನ್ನಾಗಿ ಅನ್ನಿಸ್ತು ದೀಪಾರಾಧನೆ ಮಾಡಿ. ಇವತ್ತೇನೆಂದರೆ ತುಂಬ ವಿಶೇಷವಾದ ದಿವಸ ಇವತ್ತು. ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಶ್ರೀರಾಮಂದು. ಎಲ್ಲ ಕಡೆ ಅಂದರೆ ಅಲ್ಲೇ ಅಷ್ಟೇ ಅಲ್ಲ, ದೇಶಾದ್ಯಂತ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ನಾನು ಅದರಲ್ಲೇ ಇದ್ದೀನಿ, ಮಧ್ಯಾಹ್ನದವರೆಗೂ ಸಾಯಂಕಾಲವರೆಗೂ ಅದರಲ್ಲೇ ಇದ್ದೀನಿ. ದೀಪಾವಳಿ ಅನ್ನಿಸ್ತಾ ಇದೆ ಮನೇಲಿ, ಚೆನ್ನಾಗಿ ಅನ್ನಿಸ್ತು. ಸೊ ಈ ಥರ ಆಯಿತು ಇವತ್ತಿನ ದಿವಸ. ಸೊ ಅಡುಗೆ ಏನು ಮಾಡಿದ್ದೀನಿ ಅಂದರೆ ಅಡುಗೆ ಇನ್ನೂ ಏನೂ ಮಾಡಿಲ್ಲ. ಬೆಳಿಗ್ಗೆ ಕೇಸರಿ ಭಾತ್ ಮಾಡಿದ್ದೆ ನೈವೇದ್ಯಕ್ಕೆ, ಆಮೇಲೆ ಪ್ರಸಾದನೇ ಕೊಟ್ಟರು ಟೆಂಪಲಲ್ಲಿ, ಪ್ರಸಾದ ತಿನ್ಕೊಂಡಿದ್ದೀವಿ. ಇನ್ಮೇಲೆ ಎಲ್ಲ ಮಾಡಬೇಕು. ರಾತ್ರಿ ಆಗಿದೆ, ಆದರೂ ಸಮೃದ್ಧಿಗೆ ಇನ್ನೂ ಹೋಮ್ವರ್ಕ್ ಮುಗ್ದೇ ಇಲ್ಲ. ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಊಟ ಮಾಡೋಕ್ಕೂ ಅವಳಿಗೆ ಆಗ್ತಾ ಇಲ್ಲ ಅಂಥೇಳಿ ನಾನು ಊಟ ಮಾಡಿಸ್ತಾ ಇದ್ದೀನಿ. ತಿನ್ನು ಬೇಗ ಬೇಗ. ಇನ್ನೂ ಮಾಡ್ತಾ ಇದ್ದಾಳೆ ಹೋಮ್ವರ್ಕ್. ರಾತ್ರಿವರೆಗೂ ಯಾಕಾಗುತ್ತೆ ಗೊತ್ತಾ, ಅವನು ಮಲ್ಕೊಂಬಿಟ್ಟ ಹಾಗೆ, ಊಟನೇ ಮಾಡಲಿಲ್ಲ ಅವನು. ಇಡೀ ಖುಷ್ ಎಷ್ಟು ದಿನ ಆಯ್ತು ಬೇಡ ಬೇಡಿ?
Five to six days.
ಹ್ಞೂ ಇದೇ ಬುಕ್ಕು ಇಂಥದೇ ತಿನ್ನು ಶ್ರೇಯಸ್,
Once in a while it is okay.
ತಿನ್ಬಾರ್ದಪ್ಪು, ಎಲ್ಲ ಒಳ್ಳೇದಲ್ಲ ಇದು.
Mummy, ಯಾವಾಗಾದ್ರೂ ಒಂದ್ಸರ್ತಿ.
ಹ್ಞೂ ಸರಿ, ಇವತ್ತು ತಿನ್ನು, ಮತ್ತೆ ಬೇಡ ಬೇಡ ನೋಡು. ಹಾಂ, ಏನದ ಅದು ಹೇಳು? ಚಿಕನ್ ಥರ ಕಾಣ್ತಾ ಇದೆ ಅದು.
ಗೋಬಿ ಮಂಚೂರಿ.
<laughs> ಗೋಬಿ ಮಂಚೂರಿ, ಬಟ್ ಸ್ಪೈಸಿ ಇಲ್ಲ, ಸ್ವೀಟ್ ಸ್ವೀಟ್ ಅದ ಅದು, ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಲಿಲ್ಲ.
ನಂಗೆ ಯಾಕೆ ಇಷ್ಟ ಅಂದ್ರೆ ಕ್ರಿಸ್ಪಿ ಇರತ್ತೆ,
ಅದ್ರ ಮೇಲೆ ಖಾರ ಪುಡಿ ಹಾಕ್ರಲ್ಲ.
ಹ್ಞೂ
ಕ್ರಿಸ್ಪಿ ಇರುತ್ತೆ, ಅದಕ್ಕೆ ಇಷ್ಟ ನನಗೆ.
ಹ್ಞೂ
ಹೋಟೆಲ್ ತಿನ್ನೋದು ಪೂರಾ ಸಾಫ್ಟ್ ಮೆತ್ತಗಿರುತ್ತೆ.
ಸರಿ ಸರಿ, ನಾವು ವಾಕ್ ಹೋಗಿ ಬರ್ತೀವಿ ನೋಡು.
ಖಾರ ಇರ್ಬೇಕಂದ್ರೆ ಖಾರ ಪುಡಿ ಹಾಕ್ರಲ್ಲ.
ಹ್ಞೂ ಸರಿ,
ನಾನು ಬರ್ತಾ.
ಹೋಮ್ವರ್ಕ್ ಇದ್ದರೆ ಬರಬೇಡ.
ಹೋಮ್ವರ್ಕ್ ಜಾಸ್ತಿ ಇಲ್ಲ, ಬರೀ ಮ್ಯಾಥ್ಸ್ ಮತ್ತೆ ಇಂಗ್ಲಿಷ್.
ಹ್ಞೂ ನಡಿ. ಎಲ್ಲ ಅನ್ಹೆಲ್ದಿ ತಿನ್ನೋದು ಮತ್ತು ವಾಕ್ ಬರ್ತೀನಂತ ಬರೋದು. ಅಲ್ಲಿ ಏನಾದರೂ ಬೇಡದ್ರೆ ಅಷ್ಟೇ ನೋಡಿ ಹೇಳ್ತೀನಿ ಇವತ್ತು.
ಈಗ ಮಾಮ ಇಸ್ಕೊಡ್ತೀನಿ ಅಂದ್ರೆ ತಗೋಬೇಡ್ರಿ.
ಹ್ಞೂ ಸುಮ್ಮನೆ ಹೆಲ್ದಿ ಅಲ್ಲಮ್ಮ.
ಹೌದು.
ಆಯ್ತು ಆಡೋದು. ಹ್ಞೂ, ಇವತ್ತಿನ ಬ್ರೇಕ್ಫಾಸ್ಟು ಪಲ್ಯ ಏನೂ ಮಾಡಿಲ್ಲ, ದೋಸೆ ಚಟ್ನಿ ಅಷ್ಟೇ ಮಾಡಿದ್ದೀನಿ. ನಿನ್ನೆ ವ್ಲಾಗನ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದೇನೋ ತೋರಿಸ್ಬೇಕಿರಿ, ಒಂದು ನಿಮಿಷ. ಏನಪ್ಪ ಅಂತಂದರೆ ಇದನ್ನು ಮಾಡಿದ್ದೀನಿ. ಸೊ ನೋಡಿದ್ರಲ್ವ, ಇದು ನನ್ನ ಹೊಸ painting. ತುಂಬ ದಿವಸದಿಂದ ಅರ್ಧಂಬರ್ಧ ಮಾಡಿಟ್ಟಿದ್ದೆ, ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಸೊ ನಿನ್ನೆ ಸ್ವಲ್ಪ ಮಾಡಿದೆ, ಇನ್ನೂ ಫಿನಿಶಿಂಗ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಇವತ್ತು ಕಂಪ್ಲೀಟ್ ಮಾಡ್ಬೇಕು ಅದನ್ನು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Take care and bye.